ಸಮಸ್ತರಿಗೂ ನಮಸ್ಕಾರ. ಇವತ್ತು ನಾವು ಬದುಕು ಕಟ್ಟೋಣ ಬನ್ನಿ ತಂಡದ ಒಂದು ಅಭೂತಪೂರ್ವವಾದಂತಹ ಕಾರ್ಯವನ್ನ ಸೆಲೆಬ್ರೇಟ್ ಮಾಡಿದ್ದೀವಿ ನಾವು. ಹೇಗೆ ಅಂತಂದ್ರೆ ಒಂದು ಕಿರುಚಿತ್ರದ ಮೂಲಕ, ಕಿರುಚಿತ್ರ kolambe, ಸುಮಾರು ಒಂದು 5 ವರ್ಷಗಳ ಹಿಂದೆ ನಡೆದಂತಹ ಘಟನೆಯನ್ನ ನಮ್ಮ ಇಡೀ ತಂಡ ಅದನ್ನ ಮರುಸೃಷ್ಟಿ ಮಾಡುವ ಹಾಗೆ ಮಾಡೋಣ ಅಂತ ನಾವು ಶ್ರೀ ಕೆ mohan kumar ಸರ್ ಹತ್ರ ಸುಮ್ಮನೆ ಬಂದು ಮಾತಾಡಿದ್ವಿ. ಹೀಗೆ ನಾವು ಮಾಡ್ತೀವಿ, ತಂಡ ಸೇರ್ಕೊಂಡು ನಾವು ಒಂದು ಕಿರುಚಿತ್ರ ಮಾಡ್ತೀವಿ ಅಂತ. ಸೊ ಅವ್ರು ಒಪ್ಪಿಗೆ ಕೊಟ್ಟಿದ್ರು, ನೀವು ಮಾಡಿ, ಒಂದೊಳ್ಳೆ ಕೆಲಸ ಮಾಡುವಾಗ ನಾನು ಯಾವಾಗಲೂ ಸಪೋರ್ಟ್ ಮಾಡ್ತೀನಿ ಅಂತ. ಸೊ ನಮ್ಮ ಕೋಟ್ಯಾನ್ ಕ್ರಿಯೇಷನ್ಸ್ ಮೂಲಕ ಕೊಳಂಬೆಯನ್ನು ನಾವು ಚಿತ್ರೀಕರಣ ಮಾಡಿದ್ವಿ. ಸುಮಾರು 5 ವರ್ಷಗಳ ಹಿಂದೆ ನಾನು ಇರ್ಬೋದು, ಸ್ಮಿತೇಶ್ ಸರ್ ಇರ್ಬೋದು, ಅಥವಾ ನಮ್ಮ ತಂಡ ಅಲ್ಲಿ ಹೋಗಿ ನೋಡಿದ್ವಿ ಹೇಗಿದೆ ಪರಿಸ್ಥಿತಿ ಅಂತ. ಸೊ ಆವಾಗ ನಮಗೆ ಐಡಿಯಾ ಇರಲಿಲ್ಲ ಇದು ಕಿರುಚಿತ್ರವಾಗಿ ಬರುತ್ತೆ ಹಾಗೆ ಹೀಗೆ ಅಂತ. ಬಟ್ ಆದ ನಂತರ ಸುಮಾರು 5 ವರ್ಷಗಳ ನಂತರ ಪುನೊಂದ್ಸಲ ಹೋದಾಗ ಅಲ್ಲಿಯ ಚಿತ್ರಣವೇ ಬದಲಾಗಿತ್ತು. ಒಂದು ಮಿರಾಕಲ್ ಅಂತ ಹೇಳ್ಬೋದು, ಜಾದು ಮಾಡಿದ ಹಾಗೆ ಅಂತ. ಅದನ್ನ ಮಾಡಿದವರು ಬದುಕು ಕಟ್ಟೋಣ ಬನ್ನಿ ತಂಡ. ಆವಾಗ ನಮ್ಗೆ ಹೊಳೆದದ್ದು ಇದನ್ನೊಂದು ಕಿರುಚಿತ್ರ ಮಾಡ್ಬೇಕು. Because ಒಂದು 5 ವರ್ಷಗಳ ಹಿಂದೆ ನಲುಗಿ ಹೋಗಿದ್ದಂತಹ, ಪ್ರವಾಹದಲ್ಲಿ ತುಂಬಾ ಕೆಟ್ಟ ಪರಿಸ್ಥಿತಿಯನ್ನು ಕಂಡಂತಹ ಒಂದು ಊರು ಇವತ್ತಿಗೆ ಹಚ್ಚ ಹಸಿರಾಗಿ ಕಂಗೊಳಿಸ್ತಾ ಇದೆ ಅಂತಂದ್ರೆ ಅದು ಬದುಕು ಕಟ್ಟೋಣ ಬನ್ನಿ ತಂಡದ ಒಂದು ದೊಡ್ಡ ಸಾಧನೆ. ಅದನ್ನು ನಾವು ದೊಡ್ಡ ಸಿನಿಮಾವಾಗಿ ತೋರಿಸ್ಬೋದು. ಬಟ್ ನಮ್ಗೆ ನಮ್ಮಲ್ಲಿ ಇರುವಂತಹ ಒಂದಷ್ಟು ಪರಿಕರಗಳನ್ನೆಲ್ಲ ಉಪಯೋಗಿಸಿಕೊಂಡು ಒಂದು ಕಥೆಯನ್ನ, ನೈಜ ಘಟನೆಯನ್ನ ಆಧರಿಸಿಕೊಂಡು ಕಥೆಯನ್ನ ಸೃಷ್ಟಿ ಮಾಡಿದ್ವಿ. ಅದಾದ ನಂತರ ನಾವು ಕಿರುಚಿತ್ರವನ್ನ ಶೂಟ್ ಮಾಡಿ ಅದನ್ನ ಒಂದಷ್ಟು ನ್ಯಾಷನಲ್ ಇಂಟರ್ನ್ಯಾಷನಲ್ ಫೆಸ್ಟಿವಲ್ಗೆಲ್ಲ ಕಳಿಸ್ಬೇಕು ಅಂತ ಉದ್ದೇಶವನ್ನು ಇಟ್ಕೊಂಡಿದ್ವಿ. ಇವಾಗ ಅದು ಸಾಕಾರಗೊಂಡಿದೆ. ಇಂಟರ್ನ್ಯಾಷನಲ್ ಫಿಲ್ಮ್ ಫೆಸ್ಟಿವಲ್ ಅಲ್ಲಿ ಬೆಸ್ಟ್ DOP award ಬಂದಿದೆ ನಮ್ಮ ದೀಕ್ಷಿತ್ ಧರ್ಮಸ್ಥಳ ಅವರಿಗೆ. ಹಾಗೆಯೇ ಮೊನ್ನೆ ನಡೆದಂತಹ VK studios ಅವರು ಆರ್ಗನೈಸ್ ಮಾಡಿದಂತಹ ಒಂದು ಕಿರುಚಿತ್ರ ಸ್ಪರ್ಧೆಯಲ್ಲಿ ನಮ್ಮ kolambe ಕಿರುಚಿತ್ರಕ್ಕೆ ಪ್ರಥಮ ಸ್ಥಾನ ಬಂದಿದೆ. ಅಂದ್ರೆ ಬೆಸ್ಟ್ ಮೂವಿಯಾಗಿ, ಬೆಸ್ಟ್ ಶಾರ್ಟ್ ಫಿಲ್ಮ್ ಆಗಿ ಅದು ಹೊರಬಂದಿದೆ. ಹಾಗೆ ಬೆಸ್ಟ್ ಡೈರೆಕ್ಟರ್ ಅವಾರ್ಡ್ ಕೂಡ ನನಗೆ ಸಿಕ್ಕಿದೆ, ಅದು ನಮ್ಮ ತಂಡದ ಪರಿಶ್ರಮದಿಂದ. ಟೋಟಲಿ ನಮ್ಗೆ ಈಗ 3 ಅವಾರ್ಡ್ ಬಂದಿದೆ. ಹಾಗೆ ಇನ್ನೂ ಒಂದಷ್ಟು ಫಿಲ್ಮ್ ಫೆಸ್ಟಿವಲ್ಗಳಿಗೆಲ್ಲ ನಾವು ಅದನ್ನ ಕಳಿಸಿಕೊಟ್ಟಿದ್ದೇವೆ. ಅದರ ರಿಸಲ್ಟ್ ಇನ್ನು ಬರ್ಬೇಕಷ್ಟೇ. ಬಟ್ ಇವತ್ತೊಂದು ಸಂಭ್ರಮದ ದಿನ, because 5 ವರ್ಷಗಳ ಹಿಂದೆ, 5 ವರ್ಷದ ನಂತರ kolambe ಹೇಗಾಗಿತ್ತು ಅದನ್ನು ನಾವು ತೋರಿಸಿದಂತಹ ಕಿರುಚಿತ್ರಕ್ಕೆ ಅವಾರ್ಡ್ಗಳ ಸುರಿಮಳೆ ಬರ್ತಾ ಇದೆ. ಅದಕ್ಕೆಲ್ಲದಕ್ಕೂ ಕಾರಣ ನಮ್ಮ ಬದುಕು ಕಟ್ಟೋಣ ಬನ್ನಿ ತಂಡದ Shri K Mohan Kumar sir. Thank you so much sir. ನಿಮ್ಮ ಒಂದು ಸಪೋರ್ಟ್ ನಮ್ಮ ಇಡೀ ತಂಡಕ್ಕೆ ಇದ್ದದ್ರಿಂದಾಗಿ ನಾವು ಮಾಡ್ಲಿಕ್ಕೆ ಸಾಧ್ಯ ಆಯ್ತು. ಸೊ ನಾವು ಪ್ರತಿ ಯಾವುದೇ ಒಂದು ಪ್ರಾಜೆಕ್ಟ್ ಮಾಡುವಾಗ್ಲೂ ಅಷ್ಟೇ ನಮ್ಮ ಬೆನ್ನ ಹಿಂದೆ ನಿಂತು ಬೆನ್ನು ತಟ್ಟಿ ನಮ್ಗೆ ಪ್ರೋತ್ಸಾಹ ಮಾಡ್ತೀರಿ. ನಮ್ಮ ಇಡೀ ತಂಡದ ಪರವಾಗಿ ಕೃತಜ್ಞತೆಗಳು. ಹಾಗೆಯೇ ಇವತ್ತು ಈ ಅವಾರ್ಡ್ಗಳನ್ನ ಬದುಕು ಕಟ್ಟೋಣ ಬನ್ನಿ ತಂಡಕ್ಕೆ ನಾವು ಅರ್ಪಿಸ್ತಾ ಇದ್ದೀವಿ. ಸೊ ಇದನ್ನು ದಯವಿಟ್ಟು ನೀವು ಸ್ವೀಕರಿಸಿ.
Thank you.
Thanks.
ಎಲ್ರಿಗೂ ಕೂಡ ನಮಸ್ಕಾರ.
ಈಗಾಗಲೇ ಅನೀಶ್ ಅವರು ಹೇಳಿದಂತೆ 5 ವರ್ಷಗಳ ಹಿಂದೆ ಬದುಕನ್ನ ನಲಗಿಸಿದಂತಹ ಒಂದು ಚಿತ್ರಣ ಬೆಳ್ತಂಗಡಿಯಲ್ಲಿ ನಡೀತು. ಆಮೇಲೆ ಅವರ ಬದುಕನ್ನ ಬದಲಿಸುವಂತಹ ಘಟನೆ ಅದು ಬದುಕು ಕಟ್ಟೋಣ ಬನ್ನಿ ಅನ್ನುವಂಥ ಒಂದು ತಂಡದ ಮೂಲಕ ಆಯಿತು. ಅದರ ನೇತೃತ್ವವನ್ನು ವಹಿಸಿದ್ದವರು Shri K Mohan Kumar sir. So ಅವರ ಮೂಲಕ ಶುರುವಾದಂತಹ ಒಂದು ಜರ್ನಿಗೆ ಬಹಳ ದೊಡ್ಡ ಮಟ್ಟಿನ ಒಂದು ಬದಲಾವಣೆಗೆ ಆ ಊರು ಸಾಕ್ಷಿ ಆಯಿತು. ಅದು ಒಂದು ಚಲನಚಿತ್ರವಾಗಿಯೋ ಅಥವಾ ಕಿರುಚಿತ್ರವಾಗಿಯೋ ಡಾಕ್ಯುಮೆಂಟರಿ ಆಗಿಯೋ ಆಗುವಂತಹ ಬಹಳ ದೊಡ್ಡ ಮಟ್ಟಿನ ಸಬ್ಜೆಕ್ಟ್ ಇರುವಂತಹ ಒಂದು ವಿಚಾರ ಆಗಿದ್ರು ಕೂಡ ಅದನ್ನ ಚಿತ್ರಿಸುವಂತಹ ಪ್ರಯತ್ನ ಎಲ್ಲೂ ನಡೆದಿರ್ಲಿಲ್ಲ. ಆ ಬಳಿಕ ಒಂದು ತಂಡವಾಗಿ ಯೋಚನೆ ಮಾಡಿದಾಗ ಇದನ್ನ ನಾವು ಯಾಕೆ ಚಿತ್ರೀಕರಣ ಮಾಡಿ ಅದನ್ನ ಹೊರ ಜಗತ್ತಿಗೆ ತೋರ್ಪಡಿಸುವಂತ ಪ್ರಯತ್ನ ಮಾಡಬಾರ್ದು ಅಂತ ಕಲ್ಪನೆ ಬಂದಾಗ ಕೋಟಿಯನ್ ಕ್ರಿಯೇಷನ್ನ ದಿನೇಶ್ ಅವರು ಮತ್ತೆ ನಾವೆಲ್ಲ ಕುಳಿತು ಡಿಸ್ಕಸ್ ಮಾಡಿ ನಂತರ mohan kumar ಸರ್ ಹತ್ರ ಬಂದು ಮಾತಾಡಿ, ಸರ್ ಈ ತರದೊಂದು ಮಾಡಬೇಕು ಅಂತ ಚಿಂತನೆ ಮಾಡ್ಕೊಂಡಿದ್ದೇವೆ, ನೀವು ಅದಕ್ಕೆ ಸಪೋರ್ಟ್ ಮಾಡಬೇಕು ಅಂತ ಕೇಳಿದಾಗ ಅವರು ಇದಕ್ಕೆ ಆ ಪ್ರಾಜೆಕ್ಟ್ ಅನ್ನ ಮುಂದುವರಿಸಿ ಅನ್ನೋ ತರ ಒಂದು ಹೇಳಿದ್ರು. ಅವರ ಅನುಮತಿಯ ಮೇರೆಗೆ ಆ ಒಂದು ಕಿರುಚಿತ್ರವನ್ನ ಮಾಡಿದ್ವಿ. ಆ ಬಳಿಕ ಆ ಕಿರುಚಿತ್ರ ಎಷ್ಟು ಮನ ಮುಟ್ಟುವಂತೆ ಮೂಡಿ ಬಂದಿದೆ ಅಂತ ಹೇಳಿದ್ರೆ ನೋಡಿದ ಜನರಿಗೂ ಕೂಡ ಈ ತರದೊಂದು ಘಟನೆ ನಡೆದಿತ್ತಾ, ಅಲ್ಲಿ ಇಂತಹದೊಂದು ಬದಲಾವಣೆ ಆಗಿತ್ತಾ ಅನ್ನುವಂತ ಒಂದು ಪ್ರಶ್ನೆಗಳು ಮೂಡುವ ಮಟ್ಟಿಗೆ ಇತ್ತು. ಸೊ ಆ ರೀತಿಯ ಬದಲಾವಣೆ ನಿಜ ಜೀವನದಲ್ಲಿ ನಡೆದಿದೆ ಅಂತ ಹೇಳಿದ್ರೆ ಅದು ಬದುಕು ಕಟ್ಟೋಣ ಬನ್ನಿ ತಂಡದ ಒಂದು ಅದ್ಭುತಪೂರ್ವವಾಗಿರುವಂತಹ ಸಾಧನೆ. ಆ ಸಾಧನೆಯನ್ನ ಚಿತ್ರೀಕರಣ ಮಾಡಿ ಆ ಮೂಲಕ ಅದಕ್ಕೆ ಒಂದು ಪ್ರಶಸ್ತಿ ಪಡೆಯುವಂತಹ ಕ್ಷಣಕ್ಕೆ ನಾವು ಸಾಕ್ಷಿ ಆದ್ವಲ್ಲ, ಅದು ನಮ್ಮ ಸಾರ್ಥಕ ಕ್ಷಣ ಅಂತ ನಾವು ಅನ್ಕೊಳ್ತೇವೆ. ಆ ಸಾರ್ಥಕತೆಯ ಖುಷಿಯನ್ನ ಹಂಚ್ಕೊಳ್ಬೇಕನ್ನೋ ನೆಲೆಯಲ್ಲಿ ಮತ್ತೆ ನಾವು mohan kumar ಸರ್ ಅವರ ಆಫೀಸ್ಗೆ ಬಂದು ಅವರಿಗೆ ಈ ಪ್ರಶಸ್ತಿಯನ್ನ ಅರ್ಪಿಸ್ಬೇಕು ಅಂತ ನಾವು ನಿರ್ಧರಿಸಿದ್ವಿ. ಈ ಕ್ಷಣದಲ್ಲಿ ನಾವು ಆ ಪ್ರಶಸ್ತಿಯನ್ನು ಅವರಿಗೆ ಅರ್ಪಿಸ್ತಾ ಇದ್ದೇವೆ. ಈ ಗೆಲುವು ಅದು ನಮ್ಮ ಗೆಲುವು ಆಗಿಲ್ಲ, ಇದು ಬದುಕು ಕಟ್ಟೋಣ ಬನ್ನಿ ಅನ್ನುವಂಥ ತಂಡದ ಗೆಲುವು, ಅವರು ಮಾಡಿದ ಕೆಲಸದ ಗೆಲುವು ಅಂತ ನಾವು ಹೇಳಲಿಕ್ಕೆ ಇಷ್ಟಪಡ್ತೀವಿ. ಯಾಕಂದ್ರೆ ಅದೇ ಕಥೆಯನ್ನ ನಾವು ಚಲನಚಿತ್ರ ಮಾಡಿರುವಂತದ್ದು. ಸೊ ಅವರ ಗೆಲುವು ಅದು. ಆ ಗೆಲುವ ಖುಷಿಯನ್ನ ಆ ಊರಿನ ಜನ ಹೇಗೆ ಅನುಭವಿಸಿದ್ದಾರೋ ಆ ಖುಷಿಯ ಒಂದು ಪಾಲು ಅದು mohan kumar ಸರ್ ಕೂಡ ಅವರ ಅನುಭವಿಸ್ಬೇಕು. ಸೊ ಅವ್ರಿಗೆ ಅದೊಂದು ಇಡೀ ನಮ್ಮ ತಂಡವಾಗಿ ನಾವು ಅವ್ರಿಗೆ ಅದನ್ನು ಅರ್ಪಿಸ್ತಿರುವಂತ ಉದ್ದೇಶ ಇಷ್ಟೇ. ಅವರ ಶ್ರಮಕ್ಕೆ ನಮ್ಮ ಕಡೆಯಿಂದಲೂ ಒಂದು ಏನು ಸಣ್ಣ ಕಾಂಟ್ರಿಬ್ಯೂಷನ್ ಅಂತ ಹೇಳ್ತೇವೆ, ಒಂದು ಅಳಿಲು ಸೇವೆ ತರ ನಾವು ಅದನ್ನ ಚಿತ್ರಣವನ್ನು ಮಾಡಿದ್ವಿ. ಆ ಮೂಲಕ ಅವರಿಗೆ ಒಂದು ಖುಷಿ ಕೊಡುವಂತ ಒಂದು ಪ್ರಯತ್ನ ನಮ್ಮ ತಂಡದಿಂದ ಆಗಿದೆ. ಸರ್, ಈ ಪ್ರಶಸ್ತಿ ನಿಮ್ಗೆ, ಸರ್ ಹೇಳಿದ ಇದು ನಿಮ್ಮ ಪ್ರಶಸ್ತಿ ಮತ್ತು ನಿಮಗೆ ಅದು ಸಲ್ಲಬೇಕಾಗಿರುವಂತದ್ದು ಅಂತ ಹೇಳ್ತಾ ಈ ಅವಕಾಶವನ್ನ ಮತ್ತೆ ಅದನ್ನ ಚಿತ್ರೀಕರಣ ಮಾಡೋದಕ್ಕೆ ಆ ಒಂದು ಅವಕಾಶವನ್ನು ಕೂಡ ನೀವು ನಮ್ಗೆ ಕೊಟ್ಟಿದ್ದಕ್ಕೆ ನಮ್ಮ ಇಡೀ ತಂಡದ ಪರವಾಗಿ ನಿಮ್ಗೆ ಕೋಟಿ ವಂದನೆಗಳನ್ನ ಅರ್ಪಿಸ್ತೇವೆ sir. Thank you.
Thank you, thank you.
ಈ ಚಿತ್ರದಲ್ಲಿ, ಕಿರುಚಿತ್ರದಲ್ಲಿ ನಿರ್ದೇಶನ, ಈ ಕತೆ, ಚಿತ್ರಕಥೆ ಮತ್ತು ನಿರ್ದೇಶನ ಮಾಡಿದ್ದು ಅನೀಶ್ ಅವರು. ಅವರು ಬೆಸ್ಟ್ ಡೈರೆಕ್ಟರ್ ಅನ್ನುವ ಪ್ರಶಸ್ತಿಯನ್ನು ಅರ್ಹವಾಗಿ ಪಡೆದಿದ್ದಾರೆ. ಸೊ ಅದರ ಜೊತೆಗೆ ಈ ಚಿತ್ರದ DOP ಮಾಡಿರೋದು ದೀಕ್ಷಿತ್ ಧರ್ಮಸ್ಥಳ ಅನ್ನುವಂತ ಹೊಸ ಹುಡುಗ, ಅವನು ಬಹಳ ಅದ್ಭುತವಾದ ಪ್ರಯತ್ನವನ್ನ ಮಾಡಿದ್ದಾರೆ. ಈ ಚಿತ್ರಕ್ಕೆ ಸಂಗೀತವನ್ನ ನೀಡಿದ್ದು ಮಾನಸ ಹೊಳ್ಳ ಮೇಡಮ್. ಸೊ ಹೀಗೆ ಒಂದು ಕಂಪ್ಲೀಟ್ ತಂಡವಾಗಿ ನಮ್ಮ ಇಡೀ ತಂಡದಲ್ಲಿ ನಮ್ಮ ಹುಡುಗರೆಲ್ಲರೂ ಶ್ರಮಿಸಿದ್ದಾರೆ. ಜೊತೆಗೆ ಇದರಲ್ಲಿ ಮುಖ್ಯ ಪಾತ್ರವನ್ನ ಮಾಡಿರುವವರು. ಅದು ಪಡ್ಡಾಯಿ ಅನ್ನುವಂತ ಒಂದು ಚಿತ್ರಕ್ಕೆ ರಾಷ್ಟ್ರಮಟ್ಟದ ಪ್ರಶಸ್ತಿ ಬಂದಿದೆ. ಆ ಚಿತ್ರದಲ್ಲಿ ನಾಯಕ ನಟನಾಗಿ ಅಭಿನಯಿಸಿದ್ದಂತಹ ಮೋಹನ್ ಶೇಣಿ ಅವರು ಇದರಲ್ಲಿ ಪ್ರಮುಖ ಪಾತ್ರವನ್ನು ವಹಿಸಿದ್ರು. ಜೊತೆಗೆ ಹಲವಾರು ಕನ್ನಡ ಚಲನಚಿತ್ರಗಳು ನಡೆಸಿರುವಂತಹ ಯೋಗೀಶ್ ಅವರು ಪ್ರಮುಖ ಪಾತ್ರವನ್ನು ವಹಿಸಿದ್ರು. ಜೊತೆಗೆ ಸುನೀತಾ ಎಕ್ಕೂರು ಅನ್ನುವಂತಹ ಒಬ್ಬ ಅದ್ಭುತವಾಗಿರುವ ರಂಗಭೂಮಿ ಕಲಾವಿದರು ಅವರು ಇದರಲ್ಲಿ ಭಾಗವಹಿಸಿದ್ರು. ಜೊತೆಗೆ ಇದರದೊಂದು ಬಹಳ ಮುಖ್ಯ ಒಂದು ವಿಚಾರ ಏನು ಅಂತಂದ್ರೆ, ಇಡೀ ಚಿತ್ರದಲ್ಲಿ ಅಭಿನಯಿಸಿರೋ ತುಂಬಾ ಜನ ಅದೇ ಕೊಳಂಬೆ ಊರಿನ ಪ್ರದೇಶದಲ್ಲಿ ಅಂತಹ ಕಷ್ಟಗಳನ್ನ, ನೋವುಗಳನ್ನ ಅನುಭವಿಸಿರುವವರೇ ಈ ಚಿತ್ರಗಳಲ್ಲಿ ಅವರು ಅಭಿನಯಿಸಿದ್ದಾರೆ. ಜೊತೆಗೆ ಇನ್ನೊಂದು ಹೈಲೈಟ್ ಏನು ಅಂತಂದ್ರೆ, ಅದೇ ಊರಿನಲ್ಲಿ ಅದೇ ಪ್ಲೇಸ್ಗಳಲ್ಲಿ ಏನ್ ಘಟನೆ ನಡೆದಿತ್ತೋ ಅದೇ ಸ್ಥಳಗಳಲ್ಲಿ ಇದು ಶೂಟಿಂಗ್ ಕೂಡ ನಡೆದಿದೆ. ಸೊ ಇದು ಇನ್ನೊಂದು ಈ ಚಿತ್ರದ ಹೈಲೈಟ್. ಯಾರು ಆ ನೋವನ್ನು ಅನುಭವಿಸಿದ್ದಾರೆ ಆ ಚಿತ್ರದಲ್ಲಿ ಅವರು ಏನು ಅಭಿನಯವನ್ನ ಮಾಡಿದ್ದಾರೆ. ಇದು ಇನ್ನೊಂದು ಈ ಚಿತ್ರದ ಹೈಲೈಟ್ ಅಂತ ಹೇಳಲಿಕ್ಕೆ ನಾನು ಇಷ್ಟಪಡ್ತೀನಿ.
ಎಲ್ಲರಿಗೂ ನಮಸ್ಕಾರ. ಕಳೆದ 5 ವರ್ಷದ ಹಿಂದೆ ಕೊಳಂಬೆಯಲ್ಲಿ ಆದ ಘಟನೆ, ನಮ್ಮ ಅನೀಶ್ ಪೂಜಾರಿ ಒಂದು ಸಲ ಬಂದು ನನ್ನಲ್ಲಿ ಈ ವಿಚಾರ ಸುಮ್ಮನೆ ಮಾತಾಡ್ತಿರ್ಬೇಕಾದ್ರೆ, ಬೇರೆ ಒಂದು ವಿಚಾರಕ್ಕೆ ಮಾತಾಡಬೇಕಿರಬೇಕಾದ್ರೆ ಕೊಳಂಬೆಯಲ್ಲಿ ಆದ ಘಟನೆಯನ್ನು ನಾನು ಅವರಿಗೆ ವಿವರಣೆ ಮಾಡಿದ್ದೆ. ಹೀಗೆ ಹೀಗೆ ಆಗಿತ್ತು, ಹೀಗೆ ಹೀಗೆ ಆಗಿತ್ತು ಅಂತ. ಹಾಗೆ ಅದನ್ನೆಲ್ಲ ಕೇಳಿಕೊಂಡ ನಂತರ ಅವರ ಮನಸ್ಸಿಗೆ ಭಾಳಷ್ಟು ನೋವು ಪಟ್ಕೊಂಡ್ರು ಮತ್ತು ಅವ್ರು ಹೇಳಿದ್ರು ಇಂಥ ಒಂದು ಕೆಲಸ ಆಗಿದೆ ಅಂತ ಹೇಳಲಿಕ್ಕೆ ನಂಬಲಿಕ್ಕೆ ಸಾಧ್ಯ ಇಲ್ಲ ಅಂತ. ಬಹುಶಃ ನಾವು ಅಲ್ಲಿ ಎಲ್ಲ ಮನೆಯೆಲ್ಲ ಕಟ್ಟಿದ ನಂತರ ಹಸ್ತಾಂತರ ಆಗುವ ಸಂದರ್ಭದಲ್ಲೂ ಕೂಡ ನಾವೊಂದು ಸಣ್ಣ ಒಂದು ವಿಡಿಯೋವನ್ನು ಮಾಡಿದ್ದೆವು, ಅಲ್ಲಿ ಏನಾಗಿದೆ ಅಂತ. ಅದಕ್ಕೆ ಅದರ ವಾಯ್ಸನ್ನು ಕೂಡ ಸ್ಮಿತೇಶ್ ಅವರು ಕೊಟ್ಟಿದ್ದರು. ಒಂದು ಬಹಳ ಸುಂದರವಾಗಿ ಆ ವಿಡಿಯೋ ಮೂಡಿ ಬಂದಿತ್ತು ಮತ್ತು ವಾಯ್ಸ್ ಕೂಡ ಅಷ್ಟೇ ಚೆಂದಾಗಿತ್ತು. ಅಲ್ಲಿ ಮನೆ ಹಸ್ತಾಂತರ ಆಗುವ ಸಂದರ್ಭದಲ್ಲೂ ಕೂಡ ಆ ವಿಡಿಯೋವನ್ನು ಹಾಕಿದಾಗ ತುಂಬ ಜನ ಅದನ್ನು ನೋಡಿ ಕೂಗಿದ್ರು ಸಹ. ಯಾಕಂದರೆ ಅದು ಪುನಃ ಮರುಕಳಿಸುವಂಥ ಒಂದು ನೆನಪು ಘಟನೆಯನ್ನು ಆಗಿತ್ತು. ಹಾಗೆ ನಾವು ಮನೆಯಲ್ಲ ಅಲ್ಲಿ ಸುಮಾರು 1-2 ವರ್ಷ ನಾವು ಕೆಲಸ ಮಾಡಿದೆವು, ಅವರಿಗೆ ಬೇಕಾದ ಕೃಷಿಯನ್ನು ಮಾಡಿಕೊಟ್ಟೆವು, ಮನೆ ಕಟ್ಟಿಕೊಟ್ಟೆವು, ಎಲ್ಲವನ್ನು ಹಸ್ತಾಂತರ ನಂತರ ನಾವು ಅದನ್ನು ಮರೆತು ನಮ್ಮ ಪಾಲಿಗೆ ನಾವು ಬಂದಿದ್ದೆವು ಮತ್ತು ನಾವು ಬೇರೆ ರೀತಿಯ ಕಾರ್ಯಕ್ರಮದಲ್ಲಿ ಬದುಕಟ್ಟೋಣ. ಅದರ ನಂತರ ತುಂಬ ಸಮಾಜಮುಖಿ ಕಾರ್ಯಕ್ರಮದಲ್ಲಿ ತೊಡಗಿಸಿಕೊಂಡೆವು. ಅದರ ನಂತರ ಇತ್ತೀಚೆಗೆ ಒಂದು 7-8 ತಿಂಗಳ ಹಿಂದೆ ನಮ್ಮ ಅನೀಶ್ ಅವರು ಬಂದು ನನ್ನಲ್ಲಿ ಒಂದು ಪ್ರಸ್ತಾವ ಇಟ್ಟಿದ್ದು, ಈ ಏನು ನೀವು ಮಾಡಿದ ಘಟನೆ ಉಂಟು, ಅದು ನೈಜ ಘಟನೆ ಉಂಟು, ಅದನ್ನು ಇಟ್ಟುಕೊಂಡು ನಾವೊಂದು ಶಾರ್ಟ್ ಫಿಲ್ಮ್ ತೆಗಿಬೇಕು ಅಂತ. ನಾನು ಖಂಡಿತವಾಗಿ ನಿಮಗೆ ಪೂರ್ಣವಾದ ಸಹಕಾರ ನೀಡ್ತೇನೆ ಅಂತ ಅವರಿಗೆ ಹೇಳಿದ್ದೆ ಆ ಸಂದರ್ಭದಲ್ಲಿ. ಯಾಕಂದರೆ ಎಲ್ಲ ನಮ್ಮೂರಿನ ಕಲಾವಿದರೇ ಸೇರಿಕೊಂಡು ಮಾಡಿದಂಥ ಕೆಲಸಗಳು ತುಂಬ ಕೆಲಸಗಳುಂಟು. ಆದ ಕಾರಣ ಅವರ ಮೇಲೆ ವಿಶ್ವಾಸ ಇತ್ತು ಮತ್ತು ಇದು ಖಂಡಿತವಾಗಿಯೂ ಅವರು ಶ್ರಮಪಟ್ಟು ಮಾಡಿದರು. ಬಹುಶಃ ರಾತ್ರಿ ಹಗಲು ಶ್ರಮಪಟ್ಟವರು ಯಾವುದೇ ನಿರೀಕ್ಷೆ ಇಲ್ಲದಲ್ಲಿ ಕೆಲಸ ಮಾಡಿದ್ದಾರೆ. ಅಲ್ಲಿ ರಾತ್ರಿ ಹಗಲು ಅವರು ಕೆಲಸ ಮಾಡಿದರೆ ನೈಜ ಘಟನೆ ಅದನ್ನು ನಿಜವಾಗಿ ಅದು ಇನ್ನೂ ಸಹ ಯೂಟ್ಯೂಬ್ಗೆ ಹಾಕಲಿಲ್ಲ, ಇನ್ನು ಹಾಕಬೇಕಷ್ಟೇ. ಅದನ್ನು ಹಾಕುವ ದಿನಾಂಕವನ್ನು ಮುಂದೆ ನಾವು ತಿಳಿಸ್ತೇವೆ. ಆದರೆ ನೀವು ಅದನ್ನು ನೋಡಬೇಕು, ಎಷ್ಟು ಸುಂದರವಾಗಿ ಮಾಡಿದೆ ಅಂತೇಳಿ ಅದು ಅಷ್ಟು ಸುಂದರವಾಗಿ ಮೂಡಿ ಬಂದಿದೆ. ಖಂಡಿತವಾಗಿಯೂ ಆ ಶಾರ್ಟ್ ಫಿಲ್ಮ್ ಪ್ರಶಸ್ತಿಗೆ ಅರ್ಹವಾಗಿದೆ ಅಂತ ಹೇಳಿ ನಾನು ಇಷ್ಟಪಡ್ತೇನೆ. ಬಹುಶಃ ಅವರ ಶ್ರಮ ಇದರಲ್ಲಿ ಖಂಡಿತವಾಗಿ ಎದ್ದು ಕಾಣ್ತಾ ಇತ್ತು. ಆದರೆ ಇವತ್ತು ಪ್ರಶಸ್ತಿ ಸಿಕ್ಕಿದ್ದು ನನಗೆ ಬಹಳಷ್ಟು ಖುಷಿ ತಂದಿದೆ. ಯಾಕಂದರೆ ಇದು ಇನ್ನೊಮ್ಮೆ ನನಗೆ ನೆನಪು ಮಾಡುವಂಥ ಘಟನೆ ಆಗಿದೆ ಮತ್ತು ನನಗೆ ಇದರಿಂದಾಗಿ ಒಂದಷ್ಟು ಪ್ರೇರಣೆ ಅಂತ ಹೇಳಿದರೆ, ನಾವು ಏನು ಸಮಾಜಕ್ಕೆ ಇವತ್ತು ಕೆಲಸ ಮಾಡಿದ್ದೇವೆ, ಅದು ಸಮರ್ಪಣೆ ಮಾಡಿದೆ, ಅದು ಇನ್ನಷ್ಟು ಜನರಿಗೆ ಪ್ರೇರಣೆ ಆಗಬೇಕು. ಈ ಪ್ರಶಸ್ತಿಯಿಂದ ಇನ್ನಷ್ಟು ಜನ ಪ್ರೇರಣೆ ಆಗಬೇಕು. ಇಂಥ ಘಟನೆ ಇನ್ನೊಮ್ಮೆ ನಡಿಬಾರ್ದು. ಆದರೆ ಏನಾದರೂ ಒಂದು ಕ್ಷಣ ಇಂಥ ಘಟನೆ ನಡೆದ್ರೆ ಅದಕ್ಕೆ ನಮ್ಮಂತೆ ದುಡಿಯುವಂಥ ಕೈಗಳೆಲ್ಲ ಸೇರಬೇಕು ಮತ್ತು ಇಂಥ ಸಮಾಜದಲ್ಲಿ ಘಟನೆ ಆಗುವ ಒಂದಷ್ಟು ಜನರು ಸೇರಿ ಇದು ಘಟನೆ ಆಗದ ರೀತಿಯಲ್ಲಿ ನಾವು ಅದಕ್ಕೆ ಜನರಿಗೆ ಪೂರ್ಣ ಸಹಕಾರ ಕೊಡಬೇಕು ಅಂತ ಈ ಸಂದರ್ಭ ಹೇಳ್ತೇನೆ. ಬಹುಶಃ ನನಗೆ ಬಹಳ ಖುಷಿ ಕೊಟ್ಟ ವಿಚಾರ ಅಂತ ಈ ನಮ್ಮ ಬೆಳ್ತಂಗಡಿ ತಾಲೂಕಿನ ಯುವಕರೇ ಸೇರಿ ಇವತ್ತು daskath ಎನ್ನುವ ಸಿನಿಮಾವನ್ನು ಕೂಡ ಒಂದು ಅಭೂತಪೂರ್ವವಾಗಿ ನಿರ್ಮಾಣ ಮಾಡಿ ಸಮಾಜಕ್ಕೆ ಸಮರ್ಪಣೆ ಮಾಡಿ ತುಂಬ ಜನ ಅದನ್ನು ನೋಡಿ ಖುಷಿಪಟ್ಟಿದ್ದಾರೆ. ಆದ ಕಾರಣ ಇಂಥ 50 ದಿನಗಳನ್ನು ಈಗಾಗಲೇ ಪೂರೈಸಿದೆ. ಆದ ಕಾರಣ ಮುಂದಿನ ದಿನಗಳಲ್ಲಿ ಅವರ ಕೈಯಿಂದ ಇನ್ನಷ್ಟು ಕೆಲಸಗಳನ್ನು ಮಾಡಬೇಕು ಅಂತ ನನಗೂ ಕೂಡ ಆಸೆ ಉಂಟು. ಆದ ಕಾರಣ ಎಲ್ಲರೂ ಸೇರಿ ಅವರಿಗೆ ಪೂರ್ಣ ಸಹಕಾರ ಕೊಟ್ಟರೆ ನಮ್ಮೂರಿನ ಕಲಾವಿದರು ಮತ್ತು ನಮ್ಮೂರಿನ ಯುವಕರಿಗೆ ಒಂದು ಮಾರ್ಗದರ್ಶನ ಆಗ್ತದೆ ಮತ್ತು ಅವರು ಮುಂದೆ ಬರಲಿಕ್ಕೆ ಖಂಡಿತವಾಗಿ ಸಹಕಾರ ಆಗ್ತದೆ ಅಂತ ಈ ಸಂದರ್ಭ ಹೇಳುತ್ತಾ, ಮುಂದೆ ಕೂಡ ಇಂಥ ಒಳ್ಳೆಯಷ್ಟು ಕೆಲಸಗಳನ್ನು ಅವರು ಮಾಡಲಿ, ಅವರ ಮುಖಾಂತರ ಆಗಲಿ ಅಂತ ಈ ಸಂದರ್ಭ ಅವರಿಗೆ ಅಭಿನಂದಿಸುವ ಈ ಏನು ಕೊಳಂಬೆ ಎನ್ನುವ ಚಲನಚಿತ್ರದಲ್ಲಿ ಏನು ನಟನೆ ಮಾಡಿದ್ದಾರೆ ಅವರಿಗೆಲ್ಲರಿಗೂ ನಾನು ಅಭಿನಂದನೆ ಸಲ್ಲಿಸ್ತೇನೆ. ಯಾಕಂದರೆ ಮುಖತ್ತ ಅವರಿಗೆ ಮಾತಾಡಲಿಲ್ಲ, ಇವತ್ತು ಅವರೆಲ್ಲ ಬೇರೆ ಬೇರೆ ಕಡೆಯಲ್ಲಿ ಅವರ ಕಾರ್ಯದಲ್ಲಿ ತೊಡಗಿಸಿಕೊಂಡ್ರೆ, ಆದರೆ ಇನ್ನೊಮ್ಮೆ ನಾವು ಅವರನ್ನು ಒಂದು ವೇದಿಕೆ ಕರೆದು ಅವರೆಲ್ಲ ಅಭಿನಂದಿಸುವ ಕೆಲಸವನ್ನು ಮುಂದಿನ ದಿನಗಳಲ್ಲಿ ಮಾಡ್ತೇವೆ. ಬಹುಶಃ ಇದು ಒಂದು ಸಮಾಜಕ್ಕೆ ಪ್ರೇರಣೆವಾಗುವ ಕೆಲಸ ಅವರ ಮುಖಾಂತರ ಆಗಿದೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತಾ ಎಲ್ಲರಿಗೂ ಧನ್ಯವಾದ ಹೇಳ್ತೇನೆ.
ಈಗಾಗಲೇ ನಮ್ಮ ಕೊಳಂಬೆ ಕಿರುಚಿತ್ರದ ಟೀಸರ್ ಕೋಟಿಯನ್ ಕ್ರಿಯೇಷನ್ಸ್ ಎನ್ನುವಂಥ ಯೂಟ್ಯೂಬ್ ಚಾನಲ್ ರಿಲೀಸ್ ಆಗಿದೆ. ಆಲ್ರೆಡಿ ರಿಲೀಸ್ ಆಗಿರೋದ್ರಿಂದ ಅದನ್ನೆಲ್ಲ ನೋಡಿ. ಆ್ಯಂಡ್ ಸರ್ ಹೇಳಿದಾಗೆ ಶಾರ್ಟ್ ಫಿಲ್ಮ್ ಅನ್ನು ತುಂಬಾ ಜನ ಕೇಳ್ತಿದ್ದಾರೆ, ಯಾವ ಪ್ಲಾಟ್ಫಾರ್ಮ್ ಅಲ್ಲಿ ಇದೆ ನೋಡಬೇಕು ಅಂತ. ಖಂಡಿತವಾಗ್ಲೂ ನಾವು ಆದಷ್ಟು ಬೇಗ ಅತಿ ಶೀಘ್ರದಲ್ಲೇ ಅದನ್ನು ರಿಲೀಸ್ ಮಾಡ್ತೀವಿ. ಬಟ್ ಇನ್ನೂ ಒಂದಷ್ಟು ಅವಾರ್ಡ್ ಫಂಕ್ಷನ್ಗಳಿಗೆ, ಅವಾರ್ಡ್ ಫೆಸ್ಟಿವಲ್ಗಳಿಗೆಲ್ಲ ಕಳಿಸಿದ್ದೇವೆ. ಸೊ ಅವಾರ್ಡ್ಗಳೆಲ್ಲ ಬಂದ ಮೇಲೆ ನಾವು ರಿಲೀಸ್ ಮಾಡೋದಂತ ಡಿಸೈಡ್ ಮಾಡಿದ್ದೀವಿ ಎಲ್ಲ ಸೇರಿ. ಸೊ ದಯವಿಟ್ಟು ಈಗ ಟೀಸರ್ ಅನ್ನು ನೀವು ಕೋಟಿಯನ್ ಕ್ರಿಯೇಷನ್ಸ್ ಯೂಟ್ಯೂಬ್ ಚಾನಲ್ ನೋಡಿ. Thank you so much.
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ U+ TV. ಇದು ಹೊಸತನದ ಸಂಕಲನ.
ಬೆನಕ ಹಾಸ್ಪಿಟಲ್ ಕಳೆದ 18 ವರ್ಷಗಳಿಂದ ಬೆಳ್ತಂಗಡಿ ತಾಲೂಕಿನಲ್ಲಿ ಉತ್ಕೃಷ್ಟ ಸೇವೆ ಸಲ್ಲಿಸುತ್ತಿರುವ ಉಜಿರೆಯ ಬೆನಕ ಹೆಲ್ತ್ ಸೆಂಟರ್ ನುರಿತ ತಜ್ಞರು ಹಾಗೂ ಅತ್ಯಾಧುನಿಕ ಸವಲತ್ತುಗಳೊಂದಿಗೆ multi speciality hospital. Benaka Health Centre, main road, Ujire. ಸಂಪರ್ಕಿಸಿ 08256236742.